ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Pooja Gowda ಮಾತಾಡ್ತಿರೋದು. ಇದು ಆ್ಯಕ್ಚುಲಿ ಅರಿಶಿಣ ಶಾಸ್ತ್ರ ದಿನವೇ ನಾವು ಮೆಹಂದಿ ಶಾಸ್ತ್ರನೂ ನೈಟ್ ಫಂಕ್ಷನ್ ಇಟ್ಕೊಂಡಿದ್ದ. ಮೆಹಂದಿ ಬಿಡಿಸ್ಲಿಕ್ಕೆ, ಡಿಸೈನ್ ಬಿಡಿಸ್ಲಿಕ್ಕೆ ಟೂ ಮೆಂಬರ್ಸ್ ಬಂದಿದ್ದರು. ಆ್ಯಕ್ಚುಲಿ ಬ್ರೈಡಿಗೆ ಟೂ ಹ್ಯಾಂಡ್ಸ್ ಆ್ಯಂಡ್ ಟೂ ಲೆಗ್ಸಿಂದ ಫೋರ್ ತೌಸಂಡ್ ರುಪೀಸ್ ತೊಗೊಂಡ್ರು. ನಾನ್ ಬ್ರೈಡಲಿಗೆ ಟೂ ಹ್ಯಾಂಡ್ಸಿಂದ ಆ್ಯಂಡ್ ಬ್ಯಾಕ್ ಕೈಯಿಂದ ಬಂದುಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ತೊಗೊಂಡ್ರು. ತುಂಬಾ ಚೆನ್ನಾಗಿ ಡಿಸೈನ್ ಬಿಡಿಸಿದ್ರು, ಕ್ವಿಕ್ಕಾಗಿ ಬಿಡಿಸಿದ್ರು. ಅದು ಅಲ್ಲದೆ ನಾನು ಶಾಪು ಶಾಪಿಂಗ್ ಹೋಗಬೇಕಾಗಿರೋದ್ರಿಂದ ತುಂಬ ಲೇಟಾಗುತ್ತೆ ಅಂತ ಅಂದ್ಕೊಂಡೆ. ಕ್ವಿಕ್ಕಾಗಿ ಬಿಡಿಸಿದ್ರಿಂದ ನಾನು ಬೇಗನೆ ವಾಶ್ ಮಾಡಿ ಹೋದೆ. ಅಷ್ಟೇನು ರೆಡ್ಡಿಶ್ ಆಗಿರಲಿಲ್ಲ. ಮಾರನೇ ಬೆಳಗ್ಗೆ ನೋಡ್ತೀನಿ, ತುಂಬಾ ರೆಡ್ಡಿಶ್ ಆಗಿತ್ತು. ಆ್ಯಕ್ಚುಲಿ ಈ ವ್ಲಾಗು ಆ್ಯಕ್ಚುಲಿ ಮಾರನೇ ದಿನದ್ದು ಕಂಟಿನ್ಯೂ ಮಾಡಿದೆ, ಮೀನ್ಸ್ ರಿಸೆಪ್ಷನ್ ದಿನ. ರಿಸೆಪ್ಷನ್ ದಿನ ತುಂಬಾ ಡ್ಯಾನ್ಸಸ್ ಎಲ್ಲ ಇರೋದ್ರಿಂದ ತುಂಬ ಲೆಂತಿಯಾಗಿ ಹೋಗುತ್ತೆ ವಿಡಿಯೋಸ್ ಅಂತೇಳ್ಬಿಟ್ಟು ನಾನು ಇದು ಕಂಟಿನ್ಯೂ ಮಾಡಿದ್ದೀನಿ. ಆ್ಯಕ್ಚುಲಿ ಅವತ್ತು ಬಂದುಬಿಟ್ಟು ವೆಡ್ನೆಸ್ಡೇ ಆಗಿತ್ತು. ವೆಡ್ನೆಸ್ಡೇ ಮಾರ್ನಿಂಗ್ ಬೇಗನೆ ಎದ್ದು ನಮ್ಮ ಗೌಡಸಲ್ಲಿ ಆ್ಯಕ್ಚುಲಿ ಮಾರನೇ ಅದೇ ರಿಸೆಪ್ಷನ್ ದಿನ ಬಂದುಬಿಟ್ಟು ಮಾರ್ನಿಂಗ್ ಬಂದುಬಿಟ್ಟು ದೇವ್ರನ್ನ ಪೂಜಿಸ್ತೀವಿ. ದಾಸಪ್ಪನ ಕರೆಸಿ ಇವರು ದೇವ್ರನ್ನ ಪೂಜಿಸ್ತಿದ್ರು. ಅದೇ ಹೊತ್ತಿಗೆ ನಾವು ಬಂದ ನಮಗೂ ಹೆಂಗೋ ದೇವ್ರ ದರ್ಶನ ಸಿಕ್ಸ್ ಸಿಕ್ತು. ಅದಾದಮೇಲೆ ಎಲ್ಲರೂ ದೇವ್ರನ್ನ ಪೂಜೆ ಮಾಡಿಬಿಟ್ಟು ಲಾಸ್ಟಿಗೆ ಬ್ರೈಡ್ ಬಂದುಬಿಟ್ಟು ಬ್ರೈಡಿಗೆ ಕಾಲ್ಚೇನ್ ಹಾಕೋ ಶಾಸ್ತ್ರ ಮಾವಂದಿರು ಮಾಡಬೇಕು. ಮಾವ ಆ್ಯಕ್ಚುಲಿ ಅವರಿಗೆ ತುಂಬ ಮಾವಂದಿರಿದ್ದಾರೆ. ನಮಗೆ ನೈಟ್ ಛತ್ರಕ್ಕೆ ಹೋಗಬೇಕಾಗಿರೋದ್ರಿಂದ, ಯಾಕೆಂದರೆ ರಿಸೆಪ್ಷನ್ ಬಂದುಬಿಟ್ಟು ನಾವು ನೈಟ್ ಇಟ್ಕೊಂಡಿದ್ದ. ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ನೈಟೇ ಇಟ್ಕೊತಾರೆ, ಕೂರ್ಗಲ್ಲಿ ನೈಟ್ ಇಟ್ಕೊಳ್ಳಲ್ಲ. ನಾವು ಲೇಟಾಗಿ ಬಂದಿರೋದ್ರಿಂದ ನಮಗೆ ಅವ್ರ ನಾಮ ಹಾಕ್ಬಿಟ್ಟು ಅದಾದಮೇಲೆ ನಾವು ಪೂಜೆ ಮಾಡಿದ್ದಾಯಿತು. ಅದಾದಮೇಲೆ ಬ್ರೈಡಿಗೆ ಬಂದುಬಿಟ್ಟು ಕಾಲು ಚೈನ್ ಹಾಕೋ ಶಾಸ್ತ್ರ ಮಾವಂದಿರೇ ಮಾಡಬೇಕು ಅಂತಾರಲ್ವ, ಮಾ ಇಲ್ಲಿ ನೋಡಿ ಇದನ್ನೆಲ್ಲ ಇಟ್ಟು ನಾವು ಪೂಜೆ ಮಾಡ್ತೀವಿ. ಅವರಿಗೆ ಏನೇನು ಕೊಡಬೇಕು ಬ್ರೈಡಿಗೆ ಮತ್ತು ಗ್ರೂಮಿಗೆ ಏನೇನು ಕೊಡಬೇಕು, ಮತ್ತು ಅವಳದು ಸ್ಯಾರಿ, ರಿಸೆಪ್ಷನ್ ಸ್ಯಾರಿನ ಇಟ್ಟು ಪೂಜೆ ಮಾಡಿದಾಯಿತು. ಅದಾದಮೇಲೆ ಕಾಲು ಚೈನ್ ಹಾಕೋ ಶಾಸ್ತ್ರ. ಈ ಕಾಲು ಚೈನು ಎಷ್ಟಾದರೂ ಆಗ್ತಿರಲಿಲ್ಲ ಹಾಕ್ಲಿಕ್ಕೆ, because ಅದೇನು ಕೊಂಡ್ಲು ಬಂದುಬಿಟ್ಟು ಸರಿ ಇರಲಿಲ್ಲ ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು ಕಾಲು ಚೈನು. ಇವಾಗದ ಬೆಳ್ಳಿ ರೇಟಿಗೆ ಸಾಕು ಬಿಡಿ, ಇಷ್ಟೇ ಚಿಕ್ಕ ಇಷ್ಟು ಇದು ದೊಡ್ಡದೇ ಆ್ಯಕ್ಚುಲಿ. ತುಂಬಾ ಚೆನ್ನಾಗಿತ್ತು ಕಾಲು ಚೈನು. ಅವಳ ಕಾಲಿಗಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ಇದೇ ಮೆಹಂದಿ ಹಾಕಿದ್ರಲ್ವ, ಇಷ್ಟು ರೆಡ್ಡಿಶ್ ಎಲ್ಲರದು ಆಗಿತ್ತು. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಬಾಯ್.